ನಮಸ್ಕಾರ ಸ್ನೇಹಿತರೆ, Gayatri Tips And Creations ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನನ್ನ ಹತ್ರ ಕೆಲವೊಬ್ಬರು ಕೇಳಿದ್ರಿ, ನಿಮ್ಮ ದಾಸವಾಳ ಗಿಡದಲ್ಲಿ ಅಷ್ಟು ದೊಡ್ಡ ಸೈಜ್ ದಾಸವಾಳ ಹೂ ಬಿಡೋದಕ್ಕೆ ಏನು ಹಾಕ್ತೀರಾ ಅನ್ನೋದನ್ನು ತಿಳಿಸಿ ಅಂತ ಕೇಳಿದ್ರಿ. ಇವತ್ತಿನ ಬ್ಲಾಗಲ್ಲಿ ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಯಾವುದೇ ಗಿಡದಲ್ಲಾದರೂ ತುಂಬ ಚೆನ್ನಾಗಿ ಹೂಗಳಿಂದ ತುಂಬ್ಕೋಬೇಕಂದ್ರೆ ನಾವು ಆದಷ್ಟು ಜಾಸ್ತಿ ಕೇರ್ ಮಾಡಬೇಕಾಗತ್ತೆ, ಮತ್ತು ಅದಕ್ಕೆ ಹುಳಗಳ ಬಾಧೆ ಆಗದಿರೋ ಥರ ನೋಡ್ಕೋಬೇಕಾಗತ್ತೆ. ಇವತ್ತು ಏನನ್ನು ಹಾಕ್ತಾ ಇದ್ದೀನಿ ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಲೈಕ್ ಮಾಡೋದ್ರಿಂದ ನನಗೆ ಇನ್ನೂ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ನಾನಿಲ್ಲಿ ಬಾಳೆಹಣ್ಣಿನ ಸಿಪ್ಪೆ ಮತ್ತು ಈರುಳ್ಳಿ ಸಿಪ್ಪೆಯನ್ನು ನೆನೆಸಿಟ್ಟಿರುವಂಥ ನೀರನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು ತಿಂಗಳದಿಂದ ನೆನೆಸಿಟ್ಟಿರುವಂಥದ್ದು. ಇವಾಗ ಯಾವ ಲಿಕ್ವಿಡ್ ಗೊಬ್ಬರ ಇಲ್ಲಿ ರೆಡಿಯಾಗಿದೆ ಅನ್ನೋದನ್ನು ನೋಡಬೇಕಲ್ವ. ಬನ್ನಿ, ಇದಕ್ಕೆ ಏನೆಲ್ಲ ಹಾಕಿದ್ದೀನಿ ಅನ್ನೋದು ಕೂಡ ತೋರಿಸ್ತೀನಿ. ಗಿಡ ತುಂಬ ಹೆಲ್ದಿಯಾಗಿ ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಳ್ಳುತ್ತೆ. ಇದನ್ನ ಜಾಸ್ತಿ ಹಾಕಬೇಕಂತಿಲ್ಲ, ಒಂದೊಂದೇ ಕಪ್ಪಷ್ಟು ನಾವು ಹಾಕಿದರೆ ಸಾಕಾಗುತ್ತೆ ಎಲ್ಲ ಗಿಡಕ್ಕೂ. ನೀರನ್ನು ಚೆನ್ನಾಗಿ ಹಾಕಬೇಕು ಇದಕ್ಕೆ, ಹಾಗೇನೆ ಹಾಕಬಾರ್ದು. ನೀರನ್ನ ಚೆನ್ನಾಗಿ ಹಾಕಿ ಎಲ್ಲನೂ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿನೇ ನಾವು ಗಿಡಗಳಿಗೆ ಇದನ್ನು ಹಾಕಬೇಕು. ನೋಡಿ, ಗುಲಾಬಿ ಗಿಡದಲ್ಲೂ ಕೂಡ ಎಷ್ಟು ಚೆನ್ನಾಗಿ ಹೂಗಳಿಂದ ತುಂಬಿಕೊಂಡಿತ್ತು. ಇವಾಗೆಲ್ಲ ಹೂ ಹಾಳಾಗ್ತಾ ಇದೆ, ಅದನ್ನೆಲ್ಲ ಕಟ್ ಮಾಡಿ ತೆಗಿಬೇಕು. ಇದಕ್ಕೂ ಕೂಡ ದೊಡ್ಡ ಸೈಜ್ ಗುಲಾಬಿ ಹೂ ಆಗೋದಕ್ಕೆ ಏನು ಹಾಕ್ತಾ ಇದ್ದೀನಿ ಇವಾಗ ಮಳೆಗಾಲದಲ್ಲಿ ಅನ್ನೋದು ಕೂಡ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಎರಡು ಗಿಡಕ್ಕೂ ಕೂಡ ಹಾಕ್ತಾ ಇದ್ದೀನಿ. ಯಾಕೆ ಅಂತಂದರೆ ಗುಲಾಬಿ ಗಿಡ ಮತ್ತು ದಾಸವಾಳ ಗಿಡದಲ್ಲಿ ತುಂಬ ಜಾಸ್ತಿ ಹೂಗಳಿಂದ ತುಂಬಿಕೊಳ್ಳುತ್ತೆ ಅಲ್ವಾ. ಜಾಸ್ತಿ ಹೂಗಳಿಂದ ತುಂಬ್ಕೋಬೇಕು ಅಂತಂದರೆ ಅದಕ್ಕೆ ನಾವು ಜಾಸ್ತಿ ಫುಡ್ ಕೊಡಲೇಬೇಕಾಗತ್ತೆ. ಎಷ್ಟು ಚೆನ್ನಾಗಿ ಫುಡ್ ಕೊಡ್ತೀವೋ ಅಷ್ಟು ಚೆನ್ನಾಗಿ ಅದು ಹೂಗಳಿಂದ ತುಂಬಿಕೊಂಡಿರುತ್ತೆ, ಹಾಗೆ ಗಿಡ ಕೂಡ ಹೆಲ್ದಿಯಾಗಿರುತ್ತೆ. ಅದಕ್ಕೆ
Calcium, potassium, iron, manganese, magnesium ಎಲ್ಲ ಕೂಡ ಕೊಡಬೇಕಾಗತ್ತೆ. ಆವಾಗ ತುಂಬ ಹೆಲ್ದಿಯಾಗಿರುತ್ತೆ ಗಿಡ. ರಂಜಕ, ಮಿನರಲ್ಸ್ ಎಲ್ಲನೂ ಚೆನ್ನಾಗಿ ಸಿಗ್ತಾ ಇದೆ ಅಂತಂದರೆ ಗಿಡ ತುಂಬ ಹೆಲ್ದಿಯಾಗಿ ಬಂದು ತುಂಬ ಚೆನ್ನಾಗಿ ಹೂವು ಮತ್ತು ಮೊಗ್ಗುಗಳಿಂದ ತುಂಬಿಕೊಳ್ಳುತ್ತೆ. ದೊಡ್ಡ ದೊಡ್ಡ ಸೈಜ್ ಮೊಗ್ಗು ಕೂಡ ಆಗಿದೆ, ತೋರಿಸ್ತೀನಿ ನಿಮಗೆ. ಬನ್ನಿ, ಅದಕ್ಕೆ ಏನೆಲ್ಲ ಹಾಕಿದ್ದೀನಿ ಅಂತ ಕೂಡ ತೋರಿಸ್ತೀನಿ ನಿಮಗೆ. ನಾನು ಇಲ್ಲಿ ಬೇಡ ಅಂತ ಎಸೆಯುವಂಥ ಕ್ಯಾಲ್ಶಿಯಂ ಟ್ಯಾಬ್ಲೆಟು, ಹಾಗೆಯೇ ವಿಟಮಿನ್ ಟ್ಯಾಬ್ಲೆಟು, ಈ ಥರ ಕೆಲವೊಂದಿಷ್ಟು ಟ್ಯಾಬ್ಲೆಟ್ಗಳನ್ನ ತೊಗೊಂಬಿಟ್ಟು ಚೆನ್ನಾಗಿ ನಾನಿಲ್ಲಿ ಕುಟ್ಟಾಣಿಯಲ್ಲಿ ಅದನ್ನು ಕುಟ್ಕೊಳ್ತಾ ಇದ್ದೀನಿ. ಕುಟ್ಟಾಣಿಯಲ್ಲಿ ಕುಟ್ಟಿ ಇದನ್ನು ಪುಡಿ ಮಾಡ್ಕೊಳ್ತಾ ಇದ್ದೀನಿ.
ಈ ಪುಡಿಯನ್ನು ಟೀ ಮಾಡಿರ್ತೀವಲ್ಲ ನಾವು, ಆ ಟೀ ಪುಡಿ ಜೊತೆಗೆ ಹಾಕ್ತಾ ಇದ್ದೀನಿ. ಹಾಗೆಯೇ ಟೀ ಮಾಡುವಾಗ ಹಾಲನ್ನು ಕೂಡ ಹಾಕಿರುವಂಥ ಮಿಶ್ರಣಕ್ಕೆ ಇದನ್ನು ಸೇರಿಸ್ತಾ ಇದ್ದೀನಿ. ಸಕ್ಕರೆ ಹಾಕ್ಕೋಬಾರ್ದು ನಾವು ಮೊದಲು. ಆನಂತರ ಇಂಗನ್ನು ತಗೊಳ್ತಾ ಇದ್ದೀನಿ. ನೀವು ಯಾವ ಇಂಗು ಬೇಕಾದರೂ ತಗೊಳ್ಳಿ, ನಾನು ನಮ್ಮ ಮನೆಯಲ್ಲಿರುವಂಥ ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಪೀಸ್ ಮಾತ್ರ ಹಾಕ್ಕೊಳ್ಳಿ, ಇಂಗನ್ನು ಜಾಸ್ತಿ ಹಾಕ್ಕೋಬೇಡಿ. ಆಮೇಲೆ ಅದಕ್ಕೆ ಚೆನ್ನಾಗಿ ನೀರು ಹಾಕಿಬಿಟ್ಟು ಒಂದಿನ ಅದನ್ನು ಹಾಗೇ ನೆನೆಸಿಟ್ಬಿಡಿ. ನೋಡಿ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಆಗಿದೆ ಅಂತೇಳಿ. ಹೂವು ನೋಡಿ ಎಷ್ಟು ದೊಡ್ಡ ಸೈಜಲ್ಲಾಗಿದೆ. ಈ ರೀತಿ ಆಗಬೇಕಂದ್ರೆ ಇದನ್ನ ನೀವು ಒಂದು ದಿವಸ ನೀರಲ್ಲಿ ಹಾಗೇ ನೆನೆಸ್ಬಿಟ್ಟು ಮಾರನೇ ದಿವಸ ಅದಕ್ಕೆ ಚೆನ್ನಾಗಿ ನೀರನ್ನ ಮಿಕ್ಸ್ ಮಾಡಿಬಿಟ್ಟು ನಿಮ್ಮೆಲ್ಲ ಗಿಡಗಳಿಗೂ ಹಾಕ್ಕೊಡಿ. ಒಂದೊಂದು ಲೋಟದಷ್ಟು ಹಾಕಿ ಸಾಕು. ಇದನ್ನು ನೀವು ಪ್ರತಿ ಹದಿನೈದು ದಿನಕ್ಕೆ ಒಮ್ಮೆ ನಿಮ್ಮ ಗಿಡಗಳಿಗೆ ಕೊಡ್ಬೋದು. ಆವಾಗ ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಳ್ಳುತ್ತೆ. ಹಾಗೆ ಬೇರೆ ಬೇರೆ ರೀತಿಯ ಗೊಬ್ಬರಗಳನ್ನು ಕೊಡ್ತಾ ಇರಬೇಕಾಗತ್ತೆ ಗಿಡಗಳಿಗೆ. ನೆಕ್ಸ್ಟ್ ಇನ್ನೊಮ್ಮೆ ಏನು ಕೊಡ್ತಾ ಇದ್ದೀನಿ ಮಳೆಗಾಲದಲ್ಲಿ ಅನ್ನೋದು ಕೂಡ ತೋರಿಸ್ತೀನಿ. ಆ ವಿಡಿಯೋಕ್ಕೋಸ್ಕರ ವೇಟ್ ಮಾಡ್ತೀರಲ್ವ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಗಾರ್ಡನ್ ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.
ಡಿಂಗ್ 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 ಡಿಂಗ್. ಮಹಿಮ್ ಹೌದು, ಇದು ಬಾಹುಬಲಿ ಮಾಸ್ಟರ್.
ಅದೆಂತ ಬಾಹುಬಲಿ ವೇಟ್ ಇದ್ದ ಅದು, ಲೈಟ್ ವೇಟ್ ಅದು,
ಲೈಟ್ ವೇಟ್ ಬಾಹುಬಲಿ.
ಮತ್ತೆರಡು ಟೈಗರ್ಗಳೆಲ್ಲ ಆಡಿಕಣಿಕಿದ.
ಗುಡಿ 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 ಗುಡಿ. ಬಾ. ಬಾ.